ಹೊಡೆನ್ನ ಅವನು ಶಾಂಗ್ಯಾಗ ಮಜ್ಜಿಗೆ. ಹೆಂಗದರಿಪ್ಪ ಎಲ್ಲ ಉತ್ತರ ಕರ್ನಾಟಕ ಮಂದಿ, ನಮಸ್ಕಾರ ರೀ. ಮತ್ತ ಹಂಗ ಇನ್ನು ತನ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತು ಕೇವಲ ಈ ವಿಡಿಯೋ ತಮಾಷೆಗೋಸ್ಕರ ಮಾತ್ರ, ಯಾರು ಮನ್ಸಿಗೆ ಹಚ್ಕೊಳಕ್ ಹೋಗ್ಬ್ಯಾಡ್ರಿ. ಮತ್ತ್ ಇದ್ರಾಗ ಜರ ಬೈಗಳು ಗೀಗಳು ಬಂದು ಅಂದ್ರ ಎಲ್ಲ ಹೊಟ್ಟೆಗೆ ಹಾಕೋರಿ. ಏ ಫಿಲ್ ಸಾಲ್ಟ್, ಲಿಯಾಮ್ ಲಿವಿಂಗ್ಸ್ಟೋನ್, ಏನ್ ಮಾಡ್ಲಾಕತ್ತೀರೋ? ನಿಮ್ಗೆ ಇದಕ್ಕ ತೊಗೊಂಡೇವೇನ ನಾವು? ಈ ಸಾರಿ ಕಪ್ ಹೊಡಿಬೇಕತ್ತ ನಾವು ಇದು ಮಾಡತ್ತೇವು, ನೀವೇನ್ ಆಡಲೇ ಆಗಿರ್ಲ. ಮತ್ತ ನಿಮ್ಮಿಬ್ಬರಿಗೆ ತಗೊಂಡ ನಮಗ ಕೆರವಲೆ ಹೊಡ್ಕೊಂಡಂಗ ಆಗತ್ತದ. ಯಾನ್ ಮಾಡತ್ತೀರೋ ಮಾರಾಯ ಇಬ್ರು ನೀವು? ಓ ಸರ, ಮುಂದಿನ ಮ್ಯಾಚ್ ನೋಡ್ರಿ ಸರ. ನಾ ಮೊದಲೇ ಫಿಲ್ ಸಾಲ್ಟ್ ರೀ. ಸಾಲ್ಟ್ ಅಂದ್ರ ಗೊತ್ತದಲ್ರಿ, ಉಪ್ಪು ರೀ, ಉಪ್ಪು ರೀ. ಉಪ್ಪಿಟ್ಟನ ಹಾಕ್ತಾರಲ್ಲ, ಉಪ್ಪು ರೀ. ನೋಡ್ರಿ, ಮೊದಲೇ ಮ್ಯಾಚ್ RCB KKR ಐತಲ್ರಿ, ಅವ್ರಿಗೆ ಉಪ್ಪಿಟ್ಟು ತಿನ್ನಿಸಿ ನೋಡ್ರಿ ನೀವು ಹೆಂಗ್ ಹೊಡಿತೀನತ್ತ. ಏನ್ ಮುಂದಿನ ಮ್ಯಾಚ್, ಮುಂದಿನ ಮ್ಯಾಚ್, ಮುಂದಿನ ಮ್ಯಾಚ್, ಮುಂದಿನ ಮ್ಯಾಚ್ ಅನ್ಕೋತ 108 ಮ್ಯಾಚ್ ಅದು. ನಾವು ಒಂದ್ ಮ್ಯಾಚ್ನಾಗ್ರೆ ನೀ 108 ರನ್ ಹೊಡಿತೀಯತ್ತ ನಾವು ನೋಡ್ಲಾತ್ರ ನೀ ಏನು ತೂ ಹೊಡ್ಯಾಲಾಗಿಪ್ಪ. ಓ ಸರ, ತೂ ಗೀವ್ ಅನ್ಬ್ಯಾಡ್ರಿ ಸರ, ನಮ್ಮ ಉತ್ತರ ಕರ್ನಾಟಕ ಮಂದಿ ಬ್ಯಾರೆ ತಿಳಿತಾರ್ರಿ ಸರ. ನೋಡ್ರಿ, ಬರೇ ಮುಂದಿನ ಮ್ಯಾಚ್ನಾಗ ನನ್ನ ಆಟ. ನೋಡುನ್ ಹೇಳಪ್ಪ, ಮುಂದಿನ ಮ್ಯಾಚ್ನಾಗ ಏನ್ ಮಾಡ್ತೀಯತ್ ನೋಡುನತ್. ಓ ಸರ, ಅಂದಂಗ ನಾ ರೀ ಲಿಯಾಮ್ ಲಿವಿಂಗ್ಸ್ಟೋನ್ ರೀ. ಲಿಯಾಮ್ ಲಿವಿಂಗ್ಸ್ಟೋನ್ ಅಂದ್ರ ಗೊತ್ತದಲ್ರಿ? ಏ ನಿನ್ನ ಬಾಯಾಗ ನಾನು ಏನ್ ಮಾಡ್ಲಾತ್ಯೋ ನೀ? ಲಿಯಾಮ್ ಲಿವಿಂಗ್ಸ್ಟೋನ್ ಅತ್ತ. ಈಗ ಬ್ಯಾಸಿಗೆ ಚಾಲು ಆಯ್ತು, ಬ್ಯಾಸಿಗ್ಯಾಗ ಶರ್ಬತ್ರಿ ಮಾರ್ಲಾಕ ಹೋಗಿ ಶರ್ಬತ್ರಿ. ಏನ್ ಮಾಡ್ಲಾತಿ ನೀ? ಆಡ್ತಿ ಅಂತ ತಗೊಂಡ್ರ ನಾವು ಈ ಸಾರಿ ಕಪ್ ಹೊಡಿಬೇಕಂತ ಅನ್ನತ್ತೀವ್, ನೀ ಏನ್ ತೂನು ಆಡಲಿಗಿಲೆ. ಓ ಸರ, ಅಂದಂಗ ಹ್ಞೂ ತೂ ಅನ್ಬ್ಯಾಡ್ರಿ ಸರ, ನಮ್ಮ ಉತ್ತರ ಕರ್ನಾಟಕ ಮಂದಿ ಮತ್ತ ತಪ್ಪು ತಿಳಿತದ್ರಿ ಸರ. ನೋಡ್ರಿ, ಬರೇ ಮುಂದಿನ ಮ್ಯಾಚ್ನಾಗ, ಅದ್ರಾಗ ನಮ್ಮ ಫಸ್ಟ್ ಮ್ಯಾಚ್ KKR ಕೂಡ ಐತಲ್ರಿ, ಅವಾಗ ನೋಡ್ರಿ ನೀವು ಅವ್ರಿಗೆ ನಿಂಬೆಕಾಯಿಲೆ ಶರ್ಬತ್ ಮಾಡಿ ಶರ್ಬತ್ ಕುಡಿಸಿ ಹೆಂಗ ಆಡ್ತೀನತ್ತ. ನೋಡುನ್ ಹೇಳಪ್ಪ, ಮುಂದಿನ ಮ್ಯಾಚ್ನಾಗ ಏನ್ ಕಿಸಿತಿರತ್ತ. ನಾವು ಈ ಸಾರಿ ಕಪ್ ಹೊಡಿಬೇಕತ್ತ ನಿಮಗ ಹುರುಪಿಲೆ ತಗೊಂಡೆವು, ನೀವ್ರೇ ಹಿಂಗ ಶೇ ಹರ್ಲಾತಿರಿ. ಏನ್ ಮಾಡೋದು ನಮ್ಗೆ ತಿಳಿವಲ್ತಾಗ್ಬಿಟ್ಟದ ಒಟ್ಟ. ಮತ್ತ ಅಂದಂಗ ಇವತ್ತಿನ ವಿಡಿಯೋ ಇಲ್ಲಿಗೆ ಸಾಕ. ಮತ್ತ ಮುಂದಿನ ವಿಡಿಯೋದಾಗ ಮತ್ತ ನೆಕ್ಸ್ಟ್ ಬರೋಣತ್ತ. ಮತ್ತ ಅಂದಂಗ ಇನ್ನೂ ತನ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತ ಹಂಗ ನಿಮ್ಮ ದೋಸ್ತರಿಗೆ ವಿಡಿಯೋ ಶೇರ್ ಮಾಡ್ರಿ, ಮತ್ತ ಮರಿಬೇಡ್ರಿ ಒಟ್ಟ.